ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್ ನಮಸ್ಕಾರ ಸರ್.
ನಮಸ್ಕಾರ ಅಣ್ಣ.
ಸರ್ ಒಂದು
ಇದೊಂದು ಹೇಳಿ.
ಹಾಂ ಹೇಳ್ರಿ, ಅದು ಟಾಟಾ ಏಸ್ ಹಾಕಿದ್ದೆ ಸರ್.
ಟಾಟಾ ಏಸ್ ಕಳಿಸ್ಕೊಡಿರಲ್ಲ ಅದು?
ಹಾಂ ಸರ್.
ಎಷ್ಟು ಮಾಡಲು?
ಸರ್ ಎರಡು ಸಾವಿರದ ಹದಿಮೂರು ಮಾಡಲ್ ಸರ್.
ಎಷ್ಟು, ಹದಿಮೂರು ಮಾಡಲ?
ಹಾಂ ಹದಿಮೂರು.
ಓನರ್ ಅಣ್ಣ?
ಸರ್ ಓನರ್ ಮೂರನೇ ಓನರ್ ಆಗಿದೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ಡ್ಯೂ ಅದ ಸರ್, ಎಲ್ಲ ಪ್ರೆಸ್ ಮಾಡ್ಕೊಡ್ತೀನಿ.
ಹ್ಞೂ, ಪ್ರೆಸ್ ಮಾಡಿಸ್ಕೊಡ್ತೀರಾ?
ಹಾಂ ಸರ್.
ಲೋನ್ ಇದೆ ಅಲ್ಲ ಗಾಡಿ ಮೇಲೆ?
ಏನಿಲ್ಲ ಸರ್ ಲೋನ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಅದು ಎಂಬತ್ತೆಂಟಕ್ಕೆ ಎಂಬತ್ತೆಂಟು ಸಾವಿರ ಓಡಿದೆ ಸರ್.
ಹ್ಞೂ, ಟೈರ್ಗಳನ್ನು?
ಟೈರ್ ಎರಡು ಕೇಸಿಂಗ್ ಸರ್, ಎರಡು ರಿಮೋಡ್.
ಯಾವ ಟಾಟಾ ಎಚ್ ಡಿನ ಗೋಲ್ಡ್ ಇದು?
H D sir, H D.
Tata H T.
ಹಾಂ ಸರ್. ಎಸ್ ಫೋರ್ ಮ್ಯಾಲೇಜ್ ಸರ್ ಒಂದು ಇಪ್ಪತ್ತಿದೆ ಸರ್.
ಹ್ಞೂ, ಎಷ್ಟು ಕೊಡ್ತಾಯಿದೆ ಮೈಲೇಜ್ ಗಾಡಿ? ಇಪ್ಪತ್ತು ಕೊಡ್ತದಾ?
ಹಾಂ ಸರ್.
ಮ್ಯೂಸಿಕ್ ಪ್ಲೇಯರ್ ಐತೆ ಹಾಕ್ಸಿದ್ರ ಒಳಗಡೆ?
ಏನಿಲ್ಲ ಸರ್, ಸಿಸ್ಟಮ್ ಇಲ್ಲ.
ಹ್ಞೂ ಹ್ಞೂ ಎಲ್ಲಿ ಬರ್ತದೆ ಗಾಡಿ ಲೊಕೇಶನ್ ಇದು?
ಹಾಂ ಸರ್. ಇದು ಸರ್ ಕಲಘಟಗಿ ತಾಲೂಕು ಬೀರೋಳಿ ಗ್ರಾಮ ಅಂತೇಳಿ,
ಹ್ಞೂ ಹ್ಞೂ ಹ್ಞೂ
ಹುಬ್ಬಳ್ಳಿ.
ಹ್ಞೂ ಇದು ಗಾಡಿ ಆಕ್ಸಿಡೆಂಟ್ ರೀಪೇಂಟ್ ಈ ಥರ ಏನಾಗುತ್ತೆ?
ಏನಿಲ್ಲ ಸರ್, ಹಂಗೇನಿಲ್ಲ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್ ಇದಕ್ಕೆ ನಾನು ಎರಡು ಲಕ್ಷ ಹೇಳೇನಿ ಸರ್.
ಹ್ಞೂ
ನೋಡಿ ಹೆಚ್ಚು ಕಮ್ಮಿ ನೋಡಿ ಒಂದು ಹತ್ತು ಇಪ್ಪತ್ತು ಸಾವಿರ ಕಮ್ಮಿ ಮಾಡಿ ಕೊಡ್ತೀನಿ ಸರ್.
ಒಂದು ಎಂಬತ್ತು ಕೊಡ್ತೀರಾ ಫೈನಲು?
ಹಾಂ ಒಂದು ಎಂಬತ್ತು ಕೊಡ್ತೇನೆ ಸರ್.
ಮಾಡಲ್ ಎಷ್ಟಿದು?
ಎರಡು ಸಾವಿರದ ಹದಿಮೂರು ಸರ್.
ಹದಿಮೂರು ಮಾಡಲು. ಓನರ್ಶಿಪ್ಪು?
ಅದೇ ಮೂರನೇ ಓನರ್ ಸರ್.
ಮೂರು ನೋಡ್ರಿ. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ ಇಲ್ಲ ಫ್ರೆಶ್ ಆಗಿ ಮಾಡಿಸ್ಕೊಡ್ತೀರಾ?
ಹಾಂ ಎಲ್ಲ ರನ್ನಿಂಗ್ ಇಲ್ಲ ಸರ್, ಪ್ರೆಸ್ ಮಾಡಿ ಕೊಡ್ತೇನೆ.
ಫ್ರೆಶ್ ಮಾಡಿ ಗಾಡಿ ಕೊಡ್ತೀರಾ?
ಹಾಂ ಸರ್, ಎರಡು ವರ್ಷ ಎಫ್ ಸಿ, ಒಂದು ವರ್ಷ ಇನ್ಸೂರೆನ್ಸ್.
ಹ್ಞೂ, ಒಂದು ಎಂಬತ್ತು ಫೈನಲ್ ಮಾಡಿಕೊಡ್ತೀರಾ?
ಹಾಂ ಒಂದು ಎಂಬತ್ತು ಕೊಟ್ಟು.
ಹ್ಞೂ, ಓಕೆ ಓಕೆ, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದವ್ರಿಗೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಕೊಡ್ತೇನೆ ಸರ್, ಕೊಡ್ತೇನೆ.
ನಮ್ಮ ಚಾನಲ್ ಕಡೆಯಿಂದ ಬಂದವ್ರಿಗೆ.
Okay sir.
Thank you.
Okay sir.